ವಿದ್ಯಾಕಾಶಿಗಳು ವ್ಯಾಪಾರ ಕೇಂದ್ರಗಳಾಗಿವೆಯಾ? ಹಾಡಹಗಲೇ ಪದವಿಗಳು ಮಾರಾಟ ಆಗ್ತಾ ಇದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ICU ಸೇರಿದೆಯಾ? ನಕಲಿ ಪದವಿ ಜಾಲಕ್ಕೆ ಕಡಿವಾಣ ಹಾಕಬೇಕಾದಂತಹ ಸರ್ಕಾರ ಅಲ್ಪ ಸಂಬಳದ ಅತಿಥಿ ಉಪನ್ಯಾಸಕರ ಹೆಗಲ ಮೇಲೆ ಹೊರೆ ಹೊರಿಸ್ತಾ ಇರೋದು ಅಮಾನವೀಯ ಅಲ್ವಾ? ಇದು ಸರ್ಕಾರದ ಅಸಹಾಯಕತೆನ ಅಥವಾ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂತಹ ತಂತ್ರನ? ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಒಲಿದಿದ್ದಂತಹ ಗೌರವ ಇವತ್ತು ರಿಯಲ್ ಎಸ್ಟೇಟ್ ಮಾಫಿಯಾ ಪಾಲಾಗ್ತಾ ಇದೆಯಾ? ಗೌರವ ಡಾಕ್ಟರೇಟ್ಗಳು ಮತ್ತೆ ನಾಡೋಜ ಪದವಿಗಳು ಸಂತೆ ಸರಕಾಗಿ ಮಾರಾಟ ಆಗ್ತಾ ಇರೋದು ಈ ನಾಡಿನ ದುರಂತ ಅಲ್ವಾ? ಸಾವಿರಾರು ರೂಪಾಯಿಯನ್ನ ಕೊಟ್ಟು ನಕಲಿ ಸರ್ಟಿಫಿಕೇಟ್ ಪಡೆದವರು ಮೇಷ್ಟ್ರಾದ್ರೆ ಮಕ್ಕಳ ಭವಿಷ್ಯದ ಗತಿ ಏನು? ಶಿಕ್ಷಣ ಕ್ಷೇತ್ರಕ್ಕೆ ಹಿಡಿದಿರುವಂತಹ ಈ ಭ್ರಷ್ಟಾಚಾರದ ಕ್ಯಾನ್ಸರ್ ಅನ್ನ ಗುಣಪಡಿಸೋರಾದ್ರೂ ಯಾರು? ರಾಜ್ಯದಲ್ಲಿ ಪದವಿ ಮತ್ತೆ ಗೌರವ ಡಾಕ್ಟರೇಟ್ಗಳು ಸಂತೆ ಸರಕಿನ ಹಾಗೆ ಮಾರಾಟ ಆಗ್ತಾ ಇದ್ದು ಶಿಕ್ಷಣ ವ್ಯವಸ್ಥೆಯ ಗುಣಮಟ್ಟ ಪಾತಾಳಕ್ಕೆ ಕುಸಿತಾ ಇದೆ. ಈ ನಕಲಿ ಜಾಲದ ಪಾಪದ ಭಾರವನ್ನ ಅಮಾಯಕ ಅತಿಥಿ ಉಪನ್ಯಾಸಕರ ಹೆಗಲಿಗೆ ಹೊರಿಸಲಾಗ್ತಾ ಇದೆಯಾ ಅನ್ನುವಂಥ ಅನುಮಾನ ಈಗ ದಟ್ಟವಾಗಿದ್ದು, ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನು ಎಲ್ಲೆಡೆಗೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ವರ್ಷದಿಂದ ವರ್ಷಕ್ಕೆ ಶಿಕ್ಷಣದ ಗುಣಮಟ್ಟ ಕುಸಿತಾ ಇದೆ. ಈಗಂತೂ ಪದವಿಗಳ ಮಾರಾಟ ಮತ್ತೆ ಖರೀದಿ ವ್ಯವಹಾರ ವ್ಯಾಪಕವಾಗಿ ನಡೀತಾ ಇದೆ. ಹಣಕ್ಕಾಗಿ ನಕಲಿ ಪದವಿಗಳನ್ನು ಒದಗಿಸುವಂತಹ ಜಾಲ ಕರ್ನಾಟಕ ಸೇರಿದ ಹಾಗೆ ದೇಶದ ಎಲ್ಲಾ ಕಡೆನೂ ಸಕ್ರಿಯವಾಗಿದೆ. ಸರ್ಕಾರಿ ಹಾಗೆ ಖಾಸಗಿ ವಿಶ್ವವಿದ್ಯಾನಿಲಯಗಳ ಹೆಸರಿನಲ್ಲಿ ನಕಲಿ ಪ್ರಮಾಣ ಪತ್ರಗಳನ್ನು ಹಾಡ ಹಗಲೇನೆ ಮಾರಾಟ ಮಾಡಲಾಗ್ತಾ ಇದೆ ಅಂತ ದೂರುಗಳು ಸಂಬಂಧಿಸಿದಂತಹ ಇಲಾಖೆಗಳಿಗೆ ಬರ್ತಾನೆ ಇವೆ. ಆದರೂ ಕೂಡ ಅದನ್ನು ನಿಲ್ಲಿಸೋದಿಕ್ಕೆ ಆಗ್ತಾ ಇಲ್ಲ. ನಮ್ಮ ಕರ್ನಾಟಕದಲ್ಲೇ ಬಳ್ಳಾರಿಯ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವದ ಪ್ರಮಾಣ ಪತ್ರಗಳನ್ನು ಹಣ ಪಡೆದು ವಿತರಿಸಿದಂಥ ಲಕ್ಷಾಂತರ ರೂಪಾಯಿಗಳ ಹಗರಣ ಇತ್ತೀಚೆಗೆ ಬೆಳಕಿಗೆ ಬಂದಿತ್ತು. ಪತ್ರಿಕೆಗಳಲ್ಲಿ ಜಾಹೀರಾತನ್ನ ಕೊಟ್ಟು ಆ ಮೂಲಕ ಜನರನ್ನ ನಂಬಿಸಿ ನಕಲಿ ಪ್ರಮಾಣ ಪತ್ರಗಳನ್ನ ಮಾರಾಟ ಮಾಡಲಾಗ್ತಾ ಇದೆ. ಈ ನಕಲಿ ಪ್ರಮಾಣ ಪತ್ರವನ್ನೇ ಉಪಯೋಗಿಸಿಕೊಂಡು ಸರ್ಕಾರಿ ಮತ್ತೆ ಖಾಸಗಿ ವಲಯಗಳಲ್ಲಿ ನೌಕರಿಯನ್ನ ಪಡೆದಿರೋರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ನಕಲಿ ಪ್ರಮಾಣ ಪತ್ರಗಳ ಇಂಥ ಹಾವಳಿಯಿಂದಾಗಿ ಉನ್ನತ ಶಿಕ್ಷಣ ಕ್ಷೇತ್ರದ ದುರಾವಸ್ಥೆ ಬಯಲಿಗೆ ಬಂದಾಗಿದೆ. ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕೆಲವು ಅತಿಥಿ ಉಪನ್ಯಾಸಕರ ಪದವಿ ಪ್ರಮಾಣ ಪತ್ರಗಳು ಕೂಡ ನಕಲಿ ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಈ ನಕಲಿ ಪ್ರಮಾಣ ಪತ್ರಗಳನ್ನು ದೃಢೀಕರಿಸುವಂತ ದಾಖಲೆಗಳು ಕೂಡ ನಕಲಿ ಅನ್ನುವಂಥ ವರದಿ ಶೈಕ್ಷಣಿಕ ಕ್ಷೇತ್ರದ ಪರಿಸ್ಥಿತಿಯ ಮೇಲೆ ಬೆಳಕು ಚೆಲ್ಲುತ್ತೆ. ಈ ಮಧ್ಯ ಕಾಲೇಜು ಶಿಕ್ಷಣ ಇಲಾಖೆ ತಡವಾಗಿ ಆದರೂ ಇದನ್ನ ಸರಿಪಡಿಸೋದಿಕ್ಕೆ ಹೊರಟಿರೋದು ಸರಿ ಆದರೂ ಕೂಡ ಅದರ ಕ್ರಮ ತುಂಬಾನೇ ಗೊಂದಲಕಾರಿಯಾಗಿದೆ. ಈ ನಕಲಿ ಪ್ರಮಾಣ ಪತ್ರಗಳ ನೈಜತೆಯನ್ನು ಪರೀಕ್ಷಿಸುವಂಥ ಕಾಲೇಜು ಶಿಕ್ಷಣ ಇಲಾಖೆಯ ಕ್ರಮ ಒಳ್ಳೆಯದೇನೆ, ಆದ್ರೆ ಅದಕ್ಕೆ ತಗಲುವಂಥ ಖರ್ಚು ವೆಚ್ಚಗಳನ್ನ ಅತಿಥಿ ಉಪನ್ಯಾಸಕರೇ ಭರಿಸಬೇಕು ಅಂತ ಸದರಿ ಇಲಾಖೆ ಸೂಚಿಸಿರೋದು ಮಾತ್ರ ಸೂಕ್ತ ಅಲ್ಲ.
ಅತ್ಯಂತ ಕಡಿಮೆ ಸಂಬಳದಲ್ಲಿ ಅಭದ್ರ ಸ್ಥಿತಿಯಲ್ಲಿ ಬದುಕ್ತಾ ಇರುವಂತಹ ಅತಿಥಿ ಉಪನ್ಯಾಸಕರು ತಮ್ಮ ಪ್ರಮಾಣ ಪತ್ರಗಳು ನಕಲಿ ಅಲ್ಲ ಅಂತ ಸಾಬೀತುಪಡಿಸೋದಕ್ಕೆ ತಾವೇ ಖರ್ಚು ಮಾಡಬೇಕು ಅಂತ ಹೇಳೋದು ಅಮಾನವೀಯ ಕ್ರಮ ಆಗಿದೆ ಇದು. ತಮ್ಮ ಪ್ರಮಾಣ ಪತ್ರಗಳ ನೈಜತೆಯನ್ನು ಸಾಬೀತುಪಡಿಸೋದಕ್ಕೆ ಅತಿಥಿ ಉಪನ್ಯಾಸಕರು ಸ್ನಾತಕೋತ್ತರ ಪದವಿಯ ಅಂಕಪಟ್ಟಿ, ಘಟಿಕೋತ್ಸವದ ಪ್ರಮಾಣ ಪತ್ರ, PhD, MPhil ಮತ್ತಿತರ ಪ್ರಮಾಣ ಪತ್ರಗಳನ್ನು ಒದಗಿಸಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಶ್ವವಿದ್ಯಾನಿಲಯಗಳು ದುಬಾರಿ ಶುಲ್ಕವನ್ನು ನಿಗದಿಪಡಿಸಿವೆ. ಇದು ಈಗಾಗಲೇ ಹಣಕಾಸಿನ ತೊಂದರೆಯಲ್ಲಿರುವಂತಹ ಅತಿಥಿ ಉಪನ್ಯಾಸಕರ ಮೇಲೆ ಮತ್ತೊಂದು ಹೊರೆಯನ್ನು ಹೊರಿಸಿದಾಗಿದೆ. ಅತಿಥಿ ಉಪನ್ಯಾಸಕರ ಶೈಕ್ಷಣಿಕ ದಾಖಲೆಗಳ ನೈಜತೆಯನ್ನ ಖಚಿತಪಡಿಸೋದಕ್ಕೆ ಕಾಲೇಜು ಶಿಕ್ಷಣ ಇಲಾಖೆ 2017ರಲ್ಲಿಯೂ ಕೂಡ ಕ್ರಮವನ್ನು ಕೈಗೊಂಡಿತ್ತು. ಆಗ ಸದರಿ ಇಲಾಖೆನೇ ಎಲ್ಲಾ ಖರ್ಚು ವೆಚ್ಚಗಳನ್ನು ಭರಿಸಿತ್ತು. ಆಗ 23 ಅಭ್ಯರ್ಥಿಗಳ PhD ಪ್ರಮಾಣ ಪತ್ರಗಳು ನಕಲಿ ಅಂತ ಬಯಲಿಗೆ ಬಂದಿತ್ತು. ಅವ್ರ ಮೇಲೆ ಕಾಲೇಜು ಶಿಕ್ಷಣ ಇಲಾಖೆ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿತ್ತು. ಆಗಿನ ಹಾಗೆ ಈಗಲೂ ಕೂಡ ಕ್ರಿಮಿನಲ್ ಪ್ರಕರಣವನ್ನ ದಾಖಲಿಸಬಹುದಾಗಿದೆ. ಆದರೆ ಪ್ರಮಾಣ ಪತ್ರಗಳ ಅಸಲಿತನವನ್ನ ಅಭ್ಯರ್ಥಿಗಳೇ ಸಾಬೀತುಪಡಿಸುವಂತಹ ಒಂದು ಪ್ರಕ್ರಿಯೆಯಲ್ಲಿ ನಕಲಿ ಪ್ರಮಾಣ ಪತ್ರಗಳನ್ನು ಪತ್ತೆ ಹಚ್ಚೋದು ಸುಲಭದ ಕೆಲಸ ಅಲ್ಲ. ಅಭ್ಯರ್ಥಿಗಳು ಒದಗಿಸುವಂತಹ ಪ್ರಮಾಣ ಪತ್ರಗಳು ಅಸಲಿನೋ ನಕಲಿನೋ ಅನ್ನೋದನ್ನ ಖಚಿತಪಡಿಸುವಂತಹ ಅಧಿಕಾರ ಪ್ರಾಂಶುಪಾಲರಿಗಿಲ್ಲ. ಹೀಗಾಗಿ ತಪ್ಪು ಮಾಡಿರುವಂತಹ ಅಭ್ಯರ್ಥಿಗಳ ಮೇಲೆ ಕಾನೂನು ಕ್ರಮವನ್ನು ಜರುಗಿಸೋದಕ್ಕೆ ಆಗೋದಿಲ್ಲ. ಕಾಲೇಜು ಶಿಕ್ಷಣ ಇಲಾಖೆನೇ ಆ ಪ್ರಮಾಣ ಪತ್ರಗಳ ಅಸಲಿತನವನ್ನ ಪರಿಶೀಲನೆ ಮಾಡುವಂತಹ ಒಂದು ಕೆಲಸವನ್ನ ಕೈಗೆತ್ತಿಕೊಂಡಿದ್ರೆ ನಕಲಿ ಪ್ರಮಾಣ ಪತ್ರವನ್ನ ಸಲ್ಲಿಸಿದವ್ರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳೋದಕ್ಕೆ ಸಾಧ್ಯ ಆಯಿತು. ಇಂಥ ಅವಕಾಶವನ್ನ ಇಲಾಖೆನೇ ಬಿಟ್ಕೊಟ್ಟಿರೋದು ಸರಿಯಲ್ಲ. ಕಾಲೇಜು ಶಿಕ್ಷಣ ಇಲಾಖೆ ಈ ಒಂದು ಲೋಪದಿಂದಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಈಗಾಗಲೇ ತುಂಬಿ ತುಳುಕ್ತಾ ಇರುವಂತಹ ಹೊಲಸು ಮುಂದುವರಿಯೋದಕ್ಕೆ ಮತ್ತಷ್ಟು ಅವಕಾಶ ನೀಡಿದಾಗಿದೆ. ನಕಲಿ ಪ್ರಮಾಣ ಪತ್ರಗಳನ್ನ ಸಲ್ಲಿಸಿ ನೌಕರಿಯನ್ನ ಗಿಟ್ಟಿಸ್ಕೊಳ್ಳೋರಿಂದ ಏನನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇದೆ? ಈಗ ಶಿಕ್ಷಣ ಕ್ಷೇತ್ರದಲ್ಲಿ ಇಂಥವರೇ ತುಂಬಿಕೊಂಡ್ರೆ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಕಲ್ಚಪಡಿ ಎಳೆದಾಗೋದಿಲ್ವಾ? ಈಗಾಗಲೇ ಬೇರ್ ಬಿಟ್ಟಿರುವಂತಹ ಈ ಭ್ರಷ್ಟಾಚಾರವನ್ನ ತೊಲಗಿಸೋದು ಸುಲಭದ ಸಂಗತಿ ಏನಲ್ಲ. ಈ ನಕಲಿ ಪ್ರಮಾಣ ಪತ್ರದ ಹಾಗೇನೆ ಗೌರವ ಡಾಕ್ಟರೇಟ್ಗಳ ಬಹುದೊಡ್ಡ ಹಗರಣ ಇದೆ. ಸಾಮಾಜಿಕವಾಗಿ ಅಸಾಧಾರಣ ಸಾಧನೆಯನ್ನ ಮಾಡಿದವರಿಗೆ ಈ ಹಿಂದೆ ಅಪರೂಪದ ಸಂದರ್ಭಗಳಲ್ಲಿ ಈ ಗೌರವಗಳನ್ನು ಕೊಡಲಾಗ್ತಾ ಇತ್ತು. ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮೈಸೂರು ವಿಶ್ವವಿದ್ಯಾನಿಲಯ ಈ ಹಿಂದೆ ಗೌರವ ಡಾಕ್ಟರೇಟ್ ಅನ್ನ ನೀಡಿತು. ಆದ್ರೆ ರಾಜ್ಕುಮಾರ್ ಅವರು ತಮ್ಮ ಹೆಸರಿನ ಮುಂದೆ ಯಾವತ್ತೂ ಅದನ್ನ ಬಳಸ್ತಾ ಇರಲಿಲ್ಲ. ಈಗಂತೂ ಈ ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಅಕ್ರಮ ಗಣಿಗಾರಿಕೆಯ ಖದೀಮರು, ಸಕ್ಕರೆ ಕಾರ್ಖಾನೆಗಳ ಮಾಲಕರು ಹಣ ಕೊಟ್ಟು ಗೌರವ ಡಾಕ್ಟರೇಟ್ ಅನ್ನ ಗಿಟ್ಟಿಸ್ಕೊಳ್ತಾ ಇದ್ದಾರೆ ಅನ್ನುವಂಥ ಆರೋಪಗಳಿವೆ. ಹಂಪಿ ವಿಶ್ವವಿದ್ಯಾನಿಲಯದ ನಾಡೋಜ ಪದವಿಯ ಪರಿಸ್ಥಿತಿಯು ಕೂಡ ಏನ್ ಭಿನ್ನವಾಗಿಲ್ಲ. ಉತ್ತರ ಕರ್ನಾಟಕದ ಸಕ್ಕರೆ ಕಾರ್ಖಾನೆ ಮಾಲಕರೊಬ್ಬರು ಈ ವಿಶ್ವವಿದ್ಯಾನಿಲಯದ ನಾಡೋಜ ಪದವಿಯನ್ನ ಹೊಡೆದುಕೊಂಡು ವಿಕ್ಟರಿ ಚಿಹ್ನೆಯನ್ನ ತೋರಿಸಿದ್ರು. ಇದು ಈ ನಾಡಿನ ದುರಂತ. ಈಗಂತೂ ಊರಿಗೊಂದು ಯೂನಿವರ್ಸಿಟಿಗಳಾಗಿವೆ. ವಿದ್ಯಾರ್ಥಿಗಳು ಇಲ್ಲದೆ ಇದ್ರೂ ಕೂಡ ಯೂನಿವರ್ಸಿಟಿಗಳಿಗೆ ಏನು ಕೊರತೆ ಇಲ್ಲ ಇಲ್ಲಿ. ತಮ್ಮ ಪ್ರದೇಶದ ಪ್ರಭಾವಿ ರಾಜಕಾರಣಿಗಳು, ಮಠಾಧೀಶರು ಹಾಗೆ ಉದ್ಯಮಿಗಳು ಸೇರಿದ ಹಾಗೆ ಕಂಡು ಕಂಡವರಿಗೆಲ್ಲ ಈಗ ಗೌರವ ಡಾಕ್ಟರೇಟ್ ಪದವಿ ಕೊಡೋದೇ ಈ ವಿಶ್ವವಿದ್ಯಾನಿಲಯಗಳ ಕೆಲಸ ಆಗ್ಬಿಟ್ಟಿದೆ. ಈಗ ಈ ಕೊಡೋರಂತೂ ಎಲ್ಲಾನು ಬಿಟ್ಟು ನಿಂತು ಬಿಟ್ಟಿದ್ದಾರೆ. ಈ ತೆಗೆದುಕೊಳ್ಳೋರ್ಗಾದ್ರೂ ಒಂದು ಮಾನ ಮರ್ಯಾದೆ ಬೇಡವಾ?
ಇದು ಜಾಗತೀಕರಣದ ಶಕೆ ಆರಂಭ ಆದ ನಂತರ ನಮ್ಮ ಶಾಲೆ, ಕಾಲೇಜು ಹಾಗೆ ವಿಶ್ವವಿದ್ಯಾನಿಲಯಗಳು ತಲುಪಿರುವಂತಹ ಒಂದು ಶೋಚನೀಯ ಪರಿಸ್ಥಿತಿ. ಇದನ್ನ ಸರಿಪಡಿಸೋದು ಯಾವಾಗ ಮತ್ತೆ ಸರಿಪಡಿಸೋರು ಯಾರು? ಈ ಪ್ರಶ್ನೆಗಳಿಗೆ ನಮಗೆ ಉತ್ತರ ಬೇಕಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.